ಎಲ್ಲ ಧ್ವನಿಸುರುಳಿ ಶ್ರೋತೃಗಳಿಗೂ ನಮಸ್ಕಾರ. ಇವತ್ತು ಒಂದು ಗಾಳಿ ಸುದ್ದಿ ನಮ್ಮ ಧ್ವನಿಸುರುಳಿಯಲ್ಲಿ, ಅದೇನು ಅಂತ ನೀವೇ ಕೇಳಿ. ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಗಾಳಿ ಸುದ್ದಿಯ ವಿಶೇಷ, ಬೇಳೆ ಬೇಯಿಸಲು ಹೊಸ ತಂತ್ರ, ವಿಫಲರಾದ ಮಹಾವಿಜ್ಞಾನಿ ಶಾರಿಖ್. ಹೌದು ಕೇಳುಗರೆ, ಬೆಂಕಿ, ಒಲೆ, ಗ್ಯಾಸ್ ಎಂಬ ತಲೆಬಿಸಿ ಇಲ್ಲದೆ ಬೇಳೆ ಅಕ್ಕಿ ಬೇಯಿಸಲು ಹೊಸ ತಂತ್ರವೊಂದನ್ನು ಯೋಜಿಸಿ ಸಿದ್ಧಪಡಿಸಿದ್ದರು ಶಾರಿಖ್. ಪ್ರತಿಭಾನ್ವಿತ ಯುವ ವಿಜ್ಞಾನಿ ತಮ್ಮ ಪರೀಕ್ಷಾ ಪ್ರಯೋಗಗಳಲ್ಲಿ ಯಶಸ್ವಿಯೂ ಆಗಿದ್ದರು. ಆ ಒಂದು ವಿಶ್ವಾಸದಿಂದಲೇ ಮೂರು ಹೊಸ ಕುಕ್ಕರ್ ಪಡೆದು ಒಂದರಲ್ಲಿ ತಮ್ಮ ಬೇಳೆ ಬೇಯಿಸುವ ಯೋಜನೆ ಹೊಂದಿದ್ದರು. ಡಿಟೋನೇಟರ್ ಅಮೋನಿಯಂ ನೈಟ್ರೇಟ್ನಂತಹ ಸುಲಭ ಸರಳ ವಸ್ತುಗಳನ್ನು ಬಳಸಿಕೊಂಡು ಒಲೆ, ಬೆಂಕಿ, ಗ್ಯಾಸ್ನ ಅವಶ್ಯಕತೆ ಇಲ್ಲದೆ ಕುಕ್ಕರ್ ಕುಕ್ಕಿಂಗ್ ಮಾಡುವ ಉಪಾಯವನ್ನು ಕಂಡುಹಿಡಿದಿದ್ದರು. ಈ ಸಂಶೋಧನೆಯಲ್ಲೇ ಅವರು ಮುಳುಗಿರುವಾಗ ಆಟೋ ಪ್ರಯಾಣದಲ್ಲೂ ಅವರಿಗೊಂದು ಹೊಸ ಐಡಿಯಾ ಬಂದಿತು. ತೂದೆ ಬುಡ್ಕ ಎಂದು ಹೊಸ ಪ್ರಯೋಗ ಮಾಡಿಯೂ ಬಿಟ್ಟರು. ಜೆಲ್ ಸುಟ್ಟಿತು, ಬೆಂಕಿ ಹೊತ್ತಿತಾದರೂ ಬೇಳೆ ಬೇಯಲೇ ಇಲ್ಲ. ಈ ಪ್ರಯೋಗದಲ್ಲಿ ಈ ಮಹಾವಿಜ್ಞಾನಿಗೆ ಸುಟ್ಟ ಗಾಯಗಳಾಗಿದ್ದು ಮುಂದಿನ ತಂತ್ರವನ್ನು ಮಲಗದಲ್ಲೇ ಯೋಜಿಸುತ್ತಿದ್ದಾರೆ. ಏನೇ ಆಗಲಿ, ಕುಕ್ಕರ್ನ ಬೇಳೆ ಬೇಯಿಸಲು ಆಟೋದಲ್ಲೂ ಕುಳಿತು ಪ್ರಯತ್ನಪಟ್ಟ ಇವರ ಶ್ರಮ, ಇವರ ಸರಳತೆ ದೇಶದಾದ್ಯಂತ ಸ್ಫೋಟಕ ಮಾಹಿತಿಯಾಗಿ ಹರಡುತ್ತಿದೆ. ಆದರೆ ಇವರ ಹೆಸರು ಪ್ರೇಮರಾಜ್ ಎಂದು ಬದಲಿಸಿ ಈ ಪ್ರಯೋಗಕ್ಕೂ ಕೇಸರಿ ಬಣ್ಣ ಬಳಿಯುವ ಪ್ರಯತ್ನ ನಡೆಯುತ್ತಿದೆ ಎಂಬುದು ಕೆಲವರ ಕಳವಳ ಕೋಲಾಹಲ. ಇದು ಈ ಹೊತ್ತಿನ ವಿಶೇಷ ಗಾಳಿ ಸುದ್ದಿ. ಕೇಳುತ್ತಾ ಇರಿ ಧ್ವನಿ ಸುರುಳಿಯಲ್ಲಿ. ನಮಸ್ಕಾರ. ಕೇಳುಗರೆ, ಗಾಳಿ ಸುದ್ದಿ ಕೇಳಿದ್ರಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಓದೋರು ಹೇಳಿದ್ದಾರಪ್ಪ. ನೋಡಿ, ಏನೋ ಹೊಸ ಪ್ರಯೋಗ ಅಂತೆ, ನೀವು ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೆಯದು. ಧ್ವನಿ ಸುರುಳಿ ಇಷ್ಟ ಆಗಿದ್ದರೆ ಬೇರೆಯವರೊಂದಿಗೆ ಹಂಚಿಕೊಳ್ಳಿ. ಹಾಗೆ ಮುಂದಿನ ಧ್ವನಿ ಸುರುಳಿಯ ಪಾಡ್ಕಾಸ್ಟ್ಗಳು ನಿಮಗೆ ಲಭ್ಯವಾಗಬೇಕಿದ್ರೆ ಈ ಲಿಂಕ್ನಲ್ಲಿರುವ, ಈ ಪಾಡ್ಕಾಸ್ಟ್ನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಒಂದಕ್ಕೆ ಒತ್ತಿ, ಅದು ನಿಮ್ಮನ್ನ ಒಂದು ವಾಟ್ಸಪ್ ಗುಂಪಿಗೆ ಸೇರಿಸುತ್ತೆ. ಆ ವಾಟ್ಸಪ್ ಗುಂಪಿನಲ್ಲಿ ಧ್ವನಿ ಸುರುಳಿಯ ನೋಟಿಫಿಕೇಷನ್ಗಳು ಸಿಗ್ತವೆ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ಸಿಗ್ತಾ ಇರೋಣ.